ವಿದ್ಯಾರ್ಥಿಗಳ ಒಂದು ತರಗತಿಗೆ ಸ್ವಾಗತ. ಸೊ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಳು ಈ ಒಂದು ಪದ್ಯಭಾಗ ಪರೀಕ್ಷಾ ದೃಷ್ಟಿಯಿಂದ ತುಂಬ ತುಂಬ ಮುಖ್ಯವಾಗಿರುತ್ತೆ. ಒಂದು ಅಂಕದ ಪ್ರಶ್ನೆಗಳು ತಗೊಳ್ಳಿ, ಅಥವಾ ಎರಡು ಅಂಕದ ಪ್ರಶ್ನೆಗಳನ್ನ ತಗೊಳ್ಳಿ, ಅಥವಾ ಸಂದರ್ಭ ತಗೊಳ್ಳಿ, ಅಥವಾ ನಾಲ್ಕು ಅಂಕದ ಪ್ರಶ್ನೆಗಳು ತಗೊಳ್ಳಿ, ಅಥವಾ ಪದ್ಯದ ಭಾವಾರ್ಥಕ್ಕೂ ಸಹ ಈ ಒಂದು ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಳು ಎಂಬ ಪದ್ಯಭಾಗ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಗಮನಿಸಿ. ಈ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಳು ಎಂಬ ಪದ್ಯಭಾಗವನ್ನು ಕುಮಾರವ್ಯಾಸ ಬರೆದಿರ್ತಕ್ಕಂತಹ, ಕವಿಗಳಾಗಿರ್ತಕ್ಕಂತಹ ಕುಮಾರವ್ಯಾಸ ಈ ಒಂದು ಪದ್ಯವನ್ನು ಬರೆದಿರ್ತಕ್ಕಂಥದ್ದು. ಇಲ್ಲಿ ಕುಮಾರವ್ಯಾಸನ ಒಂದು ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಮತ್ತು ಯುಗ ಪ್ರವರ್ತಕ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಮತ್ತು ಯುಗ ಪ್ರವರ್ತಕ. ಆರಿಸಿದ ಒಂದು ಕೃತಿ ಕರ್ನಾಟ ಭಾರತ ಕಥಾಮಂಜರಿ. ಆರಿಸಿದ ಒಂದು ಕೃತಿ ಕರ್ನಾಟ ಭಾರತ ಕಥಾಮಂಜರಿ. ಸೊ ಇದಕ್ಕೆ ನೀವು ಬರಿಬೇಕಾದ್ರೆ ಪದ್ಯಭಾಗಕ್ಕೂ ಸಹ ಇದನ್ನೇ ಬರಿಬೇಕಾಗುತ್ತೆ, ಸಂದರ್ಭಕ್ಕೂ ಸಹ ಇದೇ ಬರಿಬೇಕಾಗುತ್ತೆ. ಈ ಪ್ರಸ್ತುತ ವಾಕ್ಯವನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಥವಾ ಯುಗ ಪ್ರವರ್ತಕ ಎಂದು ಬಿರುದಾಂಕಿತನಾಗಿರುವ ಕುಮಾರವ್ಯಾಸ ಬರೆದಿರುವ ಕರ್ನಾಟ ಭಾರತ ಕಥಾಮಂಜರಿಯ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಳು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಇದು ಕವಿಯ ಒಂದು ಪರಿಚಯ. ನಾನೀಗಾಗಲೇ ಹೇಳಿದ್ದೀನಿ ವಿದ್ಯಾರ್ಥಿಗಳಿಗೆ, ಕವಿ ಪರಿಚಯ ಮತ್ತು ಲೇಖಕ ಪರಿಚಯ ತುಂಬ ತುಂಬ ಇಂಪಾರ್ಟೆಂಟು ಪರೀಕ್ಷಾ ದೃಷ್ಟಿಯಿಂದ. ಏಕೆಂದರೆ ನೀವು ಪದ್ಯದ ಭಾವಾರ್ಥವನ್ನು ಬರಿಬೇಕಾದರೂ ಕವಿ ಪರಿಚಯ ಮೊದಲು ಬರೆದು ಅನಂತರ ವಿವರಣೆಯನ್ನು ನೀಡಬೇಕಾಗುತ್ತೆ. ಸಂದರ್ಭ ಬರಿಬೇಕಾದರೂ ಸಹ ನೀವು ಮೊದಲಿಗೆ ಕವಿ ಪರಿಚಯವನ್ನು ಬರೆದು ಅನಂತರ ನೀವು ಸಂದರ್ಭ ಅಥವಾ ಸ್ವಾರಸ್ಯವನ್ನು ಬರೀಬೇಕಾಗುತ್ತೆ. ಮತ್ತು ನಾಲ್ಕಂಕದ ಪ್ರಶ್ನೆಗಳಿಗೂ ಸಹ ಈ ಕವಿ ಪರಿಚಯ, ಲೇಖಕ ಪರಿಚಯ ತುಂಬ ಉಪಯುಕ್ತ. ಅದು ಹೇಗಂತ ಈಗಾಗಲೇ ನಿಮಗೆ ತಿಳಿಸಿದ್ದೀನಿ, ಪ್ರಥಮ PUCಯಿಂದನೇ ತಿಳಿಸಿದ್ದೀನಿ. ಈಗ ಎಕ್ಸಾಂಪಲ್ ಪದ್ಯ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಳು, ಕವಿ ಕುಮಾರವ್ಯಾಸ, ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಮತ್ತು ಯುಗ ಪ್ರವರ್ತಕ, ಆರಿಸಿದ ಒಂದು ಕೃತಿ ಕರ್ನಾಟ ಭಾರತ ಕಥಾಮಂಜರಿ. ಹೀಗೆ ಒಂದರ ಕೆಳಗೆ ಒಂದು ಹಂತ ಹಂತವಾಗಿ ಬರೆದು ಅನಂತರ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದಾಗ ಏನು ಅದನ್ನು ಮೌಲ್ಯಮಾಪನ ಮಾಡ್ತಾರೆ. ಆ ಮೌಲ್ಯಮಾಪನ ಮಾಡ್ತಕ್ಕಂತಹ ಉಪನ್ಯಾಸಕರು ಅದನ್ನು ನೋಡಿದ ತಕ್ಷಣ ಆ ಒಂದು ನಾಲ್ಕು ಅಂಕದ ಪ್ರಶ್ನೆಗೆ ಏನು ಉತ್ತರ ನೀವು ಬರೆದಿರ್ತೀರ ಅದಕ್ಕೆ ಒಂದು ಅಂಕವನ್ನು ಕಟ್ ಮಾಡಬೇಕಂತಕ್ಕಂತಹ ಮನಸ್ಸು ಅವರಿಗೆ ಬರೋದಿಲ್ಲ. ಯಾಕೆ ಅಂತಂದರೆ ನೋಡಿ, ಅವರಿಗೆ ಸಂತೋಷ ಆಗುತ್ತೆ. ಏನು ಸಂತೋಷ ಆಗುತ್ತೆ? ಸೊ ಪದ್ಯ ಯಾವುದು ಬರೆದಿದ್ದಾನೆ, ಪದ್ಯದ ಕವಿಯನ್ನು ಬರೆದಿದ್ದಾನೆ, ಆ ಕವಿಗಿರ್ತಕ್ಕಂಥ ಬಿರುದನ್ನು ಬರೆದಿದ್ದಾನೆ, ಅದರ ಜೊತೆಗೆ ಆರಿಸಿರೋ ಒಂದು ಕೃತಿನೂ ಸಹ ಬರೆದಿದ್ದಾನೆ ಅಂತೇಳ್ಬಿಟ್ಟು ಸಂತೋಷ ಆಗಿ 4ಕ್ಕೆ 4 ಅಂಕಗಳನ್ನು ಕೊಡುವಂತಹ ಸಂಭವಗಳು ಅತಿ ಜಾಸ್ತಿ ಹೆಚ್ಚಾಗಿರುತ್ತೆ. ಯಾಕಂದರೆ ನಾವು ಈಗಾಗಲೇ ಮೌಲ್ಯಮಾಪನ ಮಾಡುವಂತಹ ಸಂದರ್ಭದಲ್ಲಿ ಇವೆಲ್ಲ ಗಮನಕ್ಕೆ ಬಂದಿರತಕ್ಕಂತಹ ಒಂದು ಅಂಶಗಳು.
ಸೊ ಹಾಗಾಗಿ ವಿದ್ಯಾರ್ಥಿಗಳು ಏನು ಉಪನ್ಯಾಸಕರು ಹೇಳ್ತಾರೆ, ಆ ಉಪನ್ಯಾಸಕರ ಮಾತಿಗೆ ಬೆಲೆ ಕೊಟ್ಟು ಅದನ್ನು ಮಾಡಿದಾಗ ಮಾತ್ರ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಕೆಲವು ಮಕ್ಕಳು ಆ ಉಪನ್ಯಾಸಕರು ಹೇಳಿದಂತಹ ಒಂದು ಮಾತುಗಳನ್ನು ಚಾಚು ತಪ್ಪದೆ ಪಾಲನೆಯನ್ನು ಮಾಡ್ತಾರೆ. ಇನ್ನು ಕೆಲವರಿಗೆ ಅದು ಕಿವಿಗೆ ಕೂಡ ಹತ್ತೋದಿಲ್ಲ. ಅಂತಹ ಒಂದು ವಿದ್ಯಾರ್ಥಿಗಳಿಗೆ ಏನು ಮಾಡೋದಕ್ಕೆ ಆಗಲ್ಲ ಅಂತ ಭಾವಿಸ್ತೀನಿ. ಸೊ ಈ ಕವಿ ಪರಿಚಯ ನೀವು ಇಲ್ಲಿರ್ತಕ್ಕಂತಹ ಎಲ್ಲ ಅಂಶಗಳನ್ನು ತಿಳಿದೇ ಇದ್ರೂ ನೀವು ಅತಿ ಮುಖ್ಯವಾಗಿ ಈ ಮೇಲ್ಕಂಡ ವಾಕ್ಯವನ್ನು ಅಥವಾ ಈ ಪ್ರಸ್ತುತ ಭಾಗದ ಪದ್ಯಭಾಗವನ್ನು ಯುಗ ಪ್ರವರ್ತಕ ಅಥವಾ ರೂಪಕ ಸಾಮ್ರಾಜ್ಯ ಚಕ್ರವರ್ತಿಯಿಂದ ಬಿರುದಾಂಕಿತನಾಗಿರುವ ಕುಮಾರವ್ಯಾಸ ಬರೆದಿರುವ ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಕೃತಿಯಿಂದ ಆರಿಸಲಾದ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಳು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇದು ಕವಿಗಳ ಒಂದು ಪರಿಚಯ. ಸೊ ಇದಾದ ನಂತರ ನಾವು ನೋಡೋದಾದರೆ ಗಮನಿಸಬೇಕು, ಈಗಾಗಲೇ ಈ ಒಂದು ಪದ್ಯಭಾಗಕ್ಕೆ ಸಂಬಂಧಿಸಿದಂತೆ ಪಾಂಡವರು ಒಂದು ವರ್ಷದ ಅಜ್ಞಾತವಾಸವನ್ನು ವಿರಾಟ ರಾಜನ ಆಶ್ರಯದಲ್ಲಿ ವೇಷ ಮರೆಸಿಕೊಂಡು ವಿವಿಧ ರೀತಿಯ ವೃತ್ತಿಗಳಲ್ಲಿ ತೊಡಗಿರುತ್ತಾರೆ. ಪಾಂಡವರು ಒಂದು ವರ್ಷದ ಅಜ್ಞಾತವಾಸವನ್ನು ವಿರಾಟ ರಾಜನ ಆಶ್ರಯದಲ್ಲಿ ವೇಷ ಮರೆಸಿಕೊಂಡು ವಿವಿಧ ರೀತಿಯ ವೃತ್ತಿಗಳಲ್ಲಿ ತೊಡಗಿರುತ್ತಾರೆ. ಆ ವಿವಿಧ ರೀತಿಯ ವೃತ್ತಿಗಳಲ್ಲಿ ತೊಡಗಿದ್ದಂತಹ ಸಂದರ್ಭದಲ್ಲಿ ವಿರಾಟ ರಾಜನ ಹೆಂಡತಿಯಾಗಿರ್ತಕ್ಕಂತಹ ಸುದುಷ್ಣೆ, ಅಂದರೆ ಇಲ್ಲಿ ಆ ದ್ರೌಪದಿಯು ಸಹ ಸೈರಂಧ್ರಿ ಎಂಬ ಹೆಸರಿನಲ್ಲಿ ದ್ರೌಪದಿಯು ಸಹ, ಅಂದರೆ ಇಲ್ಲಿ ಪಾಂಡವರು ಒಂದು ವರ್ಷದ ಅಜ್ಞಾತವಾಸವನ್ನು ವಿರಾಟ ರಾಜನ ಆಶ್ರಯದಲ್ಲಿ ವೇಷ ಮರೆಸಿಕೊಂಡು ವಿವಿಧ ರೀತಿಯ ವೃತ್ತಿಗಳಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯ ವೃತ್ತಿಗಳಲ್ಲಿ ತೊಡಗಿದ್ದಂತಹ ಸಂದರ್ಭದಲ್ಲಿ ಅಲ್ಲಿ ದ್ರೌಪದಿಯು ಸಹ ವಿರಾಟ ರಾಜನ ಹೆಂಡತಿಯಾಗಿರ್ತಕ್ಕಂತಹ ಸುದೋಷ್ಣೆಯ ದಾಸಿಯಾಗಿ ಸೈರಂಧ್ರಿಯಾಗಿ ತನ್ನ ವೃತ್ತಿಯನ್ನು, ಅಂದರೆ ಕೇಶ ಶೃಂಗಾರ, ಅಂದರೆ ಕೂದಲನ್ನು ಶೃಂಗಾರ ಮಾಡ್ತಕ್ಕಂತಹ ಒಂದು ವೃತ್ತಿಯಲ್ಲಿ ತೊಡಗಿಕೊಂಡಿರ್ತಾಳೆ. ಯಾರು ಇಲ್ಲಿ? ದ್ರೌಪದಿ. ಇಂತಹ ದ್ರೌಪದಿ ಇದ್ದಂತಹ ಒಂದು ಸಂದರ್ಭದಲ್ಲಿ ವಿವಿಧ ರೀತಿಯ ವೃತ್ತಿಗಳಲ್ಲಿ ತೊಡಗಿದ್ದಂತಹ ಸಂದರ್ಭದಲ್ಲಿ ಒಂದು ದಿನ ವಿರಾಟ ರಾಜನ ಹೆಂಡತಿ ಸುದುಷ್ಣೆಯ ತಮ್ಮನಾಗಿರ್ತಕ್ಕಂಥ ಕೀಚಕ ದಾಸಿಯಾಗಿರ್ತಕ್ಕಂಥ ಸೈರಂಧ್ರಿಯನ್ನು ಕಂಡು ಅವಳ ಮೇಲೆ ಮೋಹಿತನಾಗಿ ಅವಳನ್ನು ಹಿಡಿಯಲೆತ್ತಿಸಿ ಅದು ಸಾಧ್ಯವಾಗದಿದ್ದಾಗ ತುಂಬಿದ ರಾಜ್ಯಸಭೆಯಲ್ಲಿ ಅವಳನ್ನು ಕಾಲಿನಿಂದ ಒದ್ದು ಅವಮಾನಕ್ಕೆ ಒಳಪಡಿಸ್ತಾನೆ. ಅಂದರೆ ಒಂದು ದಿನ ವಿರಾಟ ರಾಜನ ಹೆಂಡತಿಯಾಗಿರ್ತಕ್ಕಂಥ ಸುದುಷ್ಣೆಯ ತಮ್ಮನಾಗಿರ್ತಕ್ಕಂಥ ಕೀಚಕ ದಾಸಿಯಾಗಿರ್ತಕ್ಕಂಥ ಸೈರಂಧ್ರಿಯನ್ನು ಕಂಡು ಅವಳ ಮೇಲೆ ಮೋಹಿತನಾಗಿ ಅವಳನ್ನು ಹಿಡಿಯಲೆತ್ನಿಸಿ ಅದು ಸಾಧ್ಯವಾಗದಿದ್ದಾಗ ಅವಳನ್ನು ಕಾಲಿನಿಂದ ಒದ್ದು ಅವಮಾನಕ್ಕೆ ಒಳಪಡಿಸ್ತಾನೆ. ಯಾರು? ಕೀಚಕ. ಇಂತಹ ನಿರಂತರವಾದ ಕೀಚಕನ ಉಪಟಳದಿಂದ ನೊಂದಂತಹ ದ್ರೌಪದಿ ಈ ರೀತಿಯಾಗಿ ಈ ಕೀಚಕನ ನಿರಂತರವಾದ ಉಪಟಳದಿಂದ, ಉಪಟಳ ಅಂದರೆ ಇಲ್ಲಿ ಕಿರುಕುಳ ಅಥವಾ ತೊಂದರೆಯಿಂದ ನೊಂದಂತಹ ದ್ರೌಪದಿ ತನ್ನ 5 ಜನ ಗಂಡಂದರಿಗೆ ಹೇಳಿ ಈ ನಾಯಿಯಾಗಿರ್ತಕ್ಕಂಥ ಕೀಚಕನಿಗೆ ಯಮಲೋಕವನ್ನು ಕಾಣಿಸುವ ಹಾಗೆ ಮಾಡಬೇಕು ಅಂತೇಬಿಟ್ಟು ತನ್ನ ಗಂಡನಾಗಿರ್ತಕ್ಕಂಥ ಭೀಮನನ್ನು ಬಡಿದೆಬ್ಬಿಸುವಂತಹ ಕಾರ್ಯವನ್ನು ಮಾಡ್ತಾಳೆ. ಇಲ್ಲಿ ಯಾರು? ದ್ರೌಪದಿ. ಇಂತಹ ಸಂದರ್ಭದಲ್ಲಿ ಆ 5 ಜನ ಗಂಡಂದ್ರಾಗಿರ್ತಕ್ಕಂಥವ್ರು ಯಾವ ರೀತಿ ಸಹಾಯವನ್ನು ಮಾಡ್ತಾರೆ, ಆ ಕೊನೆಗೆ ಭೀಮ ಸಹಾಯವನ್ನು ಮಾಡದೆ ನಿರಾಕರಿಸಿದಾಗ ದ್ರೌಪದಿ ಅವನನ್ನು ಯುದ್ಧಕ್ಕೆ ಯಾವ ರೀತಿ ಹಾನಿಗೊಳಿಸ್ತಾಳೆ, ಸಿದ್ಧವನ್ನಗೊಳಿಸ್ತಾಳೆ, ಸಿದ್ಧ ಮಾಡ್ತಾಳೆ ಅಂತಕ್ಕಂತಹ ರೀತಿಯೇ ಈ ಪ್ರಸ್ತುತ ಒಂದು ಪದ್ಯಭಾಗ. ಸೊ ಇಷ್ಟು ನೀವು ಪ್ರತಿಯೊಂದು ಪದ್ಯಭಾಗಕ್ಕೂ ಇದನ್ನು ನೀವು ತಗೋಬೇಕಾಗುತ್ತೆ. ಯಾವುದು? ಪಾಂಡವರು 1 ವರ್ಷದ ಅಜ್ಞಾತವಾಸವನ್ನು ವಿರಾಟ ರಾಜನ ಆಶ್ರಯದಲ್ಲಿ ವೇಷ ಮರೆಸಿಕೊಂಡು ವಿವಿಧ ರೀತಿಯ ವೃತ್ತಿಗಳಲ್ಲಿ ತೊಡಗಿದ್ದಂತಹ ಸಂದರ್ಭದಲ್ಲಿ ವಿರಾಟ ರಾಜನ ಹೆಂಡತಿಯಾಗಿರ್ತಕ್ಕಂಥ ಸುದುಷ್ಣೆ ದಾಸಿಯಾಗಿರ್ತಕ್ಕಂಥ ಸೈರಂಧ್ರಿಯನ್ನು ಕಂಡು ಅವಳನ್ನು ಹಿಡಿಯಲೆತ್ನಿಸಿ ಅದು ಸಾಧ್ಯವಾಗದಿದ್ದಾಗ ತುಂಬಿದ ರಾಜ್ಯಸಭೆಯಲ್ಲಿ ಒದ್ದು ಅವಮಾನಕ್ಕೆ ಒಳಪಡಿಸಿದ. ಈ ನಿರಂತರವಾದಂತಹ ಅವಮಾನಕ್ಕೆ ಒಳಗಾದಂತಹ ದಾಸಿಯಾಗಿರ್ತಕ್ಕಂತಹ ಇಲ್ಲಿ ದ್ರೌಪದಿ ಆ ಕೀಚಕನನ್ನು ಕೊಲ್ಲಲು ಭೀಮನನ್ನು ಬಡಿದೆಬ್ಬಿಸ್ತಕ್ಕಂತಹ ರೀತಿ ಮತ್ತು ಆ ಕೀಚಕ ಯಾವ ರೀತಿ ತಿರಸ್ಕಾರ ಅಂತಕ್ಕಂಥದ್ದು ಮಾಡ್ತಾಳೆ, ಮತ್ತೆ ಆ ದ್ರೌಪದಿ ಆಗಿರ್ತಕ್ಕಂಥ ಭೀಮನನ್ನು ಯಾವ ರೀತಿ ಯುದ್ಧಕ್ಕೆ ಸಿದ್ಧಪಡಿಸ್ತಾಳೆ ಅಂತಕ್ಕಂಥ ರೀತಿಯನ್ನು ತಿಳಿಸ್ತಕ್ಕಂಥದ್ದೇ ಈ ಪ್ರಸ್ತುತ ಒಂದು ಪದ್ಯಭಾಗ. ಯಾವುದು? ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು. ಸೊ ಇದು ಮೊದಲಿಗೆ ಗಮನಿಸಿ. ಇಲ್ಲಿ ಆರಿಗೆ ಉಸುರವೇ ನಾರ ಸಾರವೇ ನಾರಿಗೆ ಹರಳವೇ ನಾರಿಗೆ ಅರ್ಹುವೆ. ನೋಡಿ, ಇಲ್ಲಿ ಒಂದೊಂದು ಪದಕ್ಕೂ ಸಹ ಬಿಡಿಸಿ ಈ ಕೆಳಗಡೆ ಬರೆದಿರುತ್ತೆ, ಅದನ್ನೇ ಗಮನಿಸಲಿ. ದ್ರೌಪದಿ ತನ್ನ ಮನದಲ್ಲಿ ಹೀಗೆ ಹೇಳಿಕೊಳ್ಳುತ್ತಾಳೆ. ದ್ರೌಪದಿ ತನ್ನ ಮನದಲ್ಲಿ ಹೀಗೆ ಹೇಳಿಕೊಳ್ಳುತ್ತಾಳೆ. ಮೊದಲಿಗೆ ಹಾರಿಗೆ ಹಾರಿಗೆ ಉಸುರುವೆನ್, ಹಾರಿಗೆ ಉಸುರುವೆನ್. ಅಲ್ಲೇ ಹಾರಿಗೆ ಅಂದರೆ ಯಾರಿಗೆ, ಉಸುರುವೆನ್ ಅಂತಂದರೆ ಹೇಳಲಿ, ಉಸುರು ಅಂದರೆ ಹೇಳಲಿ. ನಿನ್ನೆ ತಾನೇ ಹೇಳಿದ್ದೀನಿ, ಪದಗಳ ಅರ್ಥ ಅಂತಕ್ಕಂಥದ್ದು ತುಂಬ ತುಂಬ ಇಂಪಾರ್ಟೆಂಟು. ಆ ಪದಗಳಿಗೆ ಅರ್ಥ ಅಂತಕ್ಕಂಥದ್ದು ಬಂದರೆ ಮಾತ್ರ ನಾವು ಆ ಪದ್ಯದ ಭಾವಾರ್ಥವನ್ನು ವಿವರಣೆ ಮಾಡೋದಕ್ಕೆ ಸಾಧ್ಯ ಅಂತ ಮತ್ತೆ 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 ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ ಅಂತಕ್ಕಂಥದ್ದು. ಸೊ ಅದನ್ನೇ ಇಲ್ಲಿ ಗಮನಿಸಿ.
ಹಾರಿಗೆ ಉಸುರವೆನ್ ಹಾರ ಸಾರವೆನ್, ಹಾರಿಗೆ ಉಸುರವೆನ್ ಹಾರ ಸಾರವೆನ್, ಸ ಹಾರಿಗೆ ಹೊರಳುವೆನ್, ಹಾರಿಗೆ ಹೊರವೆನ್, ಹಾರುಗೆ ಅರುಹುವೆನ್, ಸ ಹಾರುಗೆ ಅರುಹುವೆನ್ ನಾರ ಬೇಡವೆ ಅಕಟಕಟ ಹೆಂಗಸು ಜನ್ಮವನ್ನು ಸುಡಲಿ. ಘೋರ ಪಾತಕಿಯೊನ್ನವಲು ಮುನ್ನಾರು ನವೆದವರುಂಟು, ಮರಣವ ಬಾರದೆಂದು ಉರುಳಿದಳು ಬಸರನ ಒಯ್ದು ಶಶಿವದನೆ. ನಾಳೆ ಇಲ್ಲಿ ದ್ರೌಪದಿ ತನ್ನ ಮನದಲ್ಲಿ ಅಂದರೆ ಈಗಾಗಲೇ ಆ ಕೀಚಕ ನಾಯಿಯಾಗಿರ್ತಕ್ಕಂಥ ಕೀಚಕ ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿಯನ್ನು ಒದ್ಬಿಟ್ಟಿದ್ದಾನೆ, ಕಾಲಿನಿಂದ ಒದ್ದು ಅವಮಾನಕ್ಕೆ ಒಳಸ್ಬಿಟ್ಟಿದ್ದಾನೆ. ಆ ಕಾಲಿನಿಂದ ಒದ್ದು ಅವಮಾನಕ್ಕೆ ಒಳಗಾದಂತಹ ದ್ರೌಪದಿ ಇಲ್ಲಿ ಮನಸ್ಸಿನಲ್ಲೇ ನೋವನ್ನು ಪಡ್ತಾ ಇದ್ದಾಳೆ, ಮನಸ್ಸಿನಲ್ಲೇ ನೋವನ್ನು ಪಡ್ತಾ ಇದ್ದಾಳೆ. ಯಾವ ರೀತಿ ದ್ರೌಪದಿ ತನ್ನ ಮನದಲ್ಲಿಯೇ ಹೀಗೆ ಹೇಳಿಕೊಳ್ತಾಳೆ, ತನ್ನ ಮನಸ್ಸಿನಲ್ಲಿಯೇ ನೋವನ್ನು ದುಃಖವನ್ನು ಪಡ್ತಾ ಇದ್ದಾಳೆ. ಏನಂತ? ಆರಿಗೆ ಉಸುರುವೆನ್ ಯಾರಿಗೆ ಹೇಳಲಿ, ಆರಿಗೆ ಉಸುರುವೆನ್ ಯಾರಿಗೆ ಹೇಳಲಿ, ಆರ ಸಾರವೆನ್, ಆರ ಸಾರವೆನ್ ಅಂದರೆ ಇಲ್ಲಿ ಯಾರ ಬಳಿ ಹೋಗಲಿ, ಆರಿಗೆ ಉಸುರುವೆನ್ ಯಾರಿಗೆ ಹೇಳಲಿ, ಆರ ಸ ಉಸುರುವೆನ್ ಯಾರಿಗೆ ಹೇಳಲಿ, ಯಾರ ಬಳಿ ಹೋಗಲಿ, ಹಾರಿಗೆ ಹೊರಳುವೆನ್, ಆರಿಗೆ ಹೊರಳುವೆನ್. ಅಯ್ಯೋ, ಯಾರಿಗೆ ಕೂಗಿ ಹೇಳಲಿ ಅಥವಾ ಯಾರಿಗೆ ಹೇಳಿ ಗೋಳಾಡಲಿ, ಆರಿಗೆ ಅರುಹುವೆನ್ ಯಾರಿಗೆ ತಿಳಿಸಿ ಹೇಳಲಿ, ಯಾರಿಗೆ ತಿಳಿಸಿ ಹೇಳಲಿ, ಹಾರನ್ ಬೇಡುವೆನ್ ಯಾರಿಗೆ ಬೇಡಿಕೊಂಡು ಹೇಳಲಿ ಅಂತ. ಅಂದರೆ ಇದರ ಟೋಟಲಿ ಒಂದು ಅರ್ಥ, ಯಾರಿಗೆ ಹೇಳಲಿ, ಸ ಯಾರಿಗೆ ಹೇಳಲಿ, ಯಾರ ಬಳಿ ಹೋಗಲಿ, ಯಾರ ಬಳಿ ಹೋಗಿ ಗೋಳಾಡಲಿ, ಯಾರಿಗೆ ಕೂಗಿ ಹೇಳಿಕೊಡಲಿ. ಅಕಟಕಟ ಅಯ್ಯೋ ಅಂದರೆ ಅಕಟಕಟ ಅಂದರೆ ಇಲ್ಲಿ ಇದು ಅಕಟಕಟ ಅಂತಕ್ಕಂಥದ್ದು ಅನುಕರಣಾವಯ ಪದ. ಹಾಗಾಗಿ ಅಕಟ ಅಂತಕ್ಕಂಥದ್ದು ಅಯ್ಯೋ ಅಂತಕ್ಕಂಥ ಅರ್ಥವನ್ನು ಕೊಡುತ್ತೆ. ಅಕಟಕಟ ಅಯ್ಯೋ ಸ ಹೆಂಗಸು ಜನ್ಮವನ್ನು ಸುಡಲಿ, ಈ ಹೆಣ್ಣಿನ ಜನ್ಮವನ್ನು ಸುಡಬೇಕು, ಈ ಹೆಣ್ಣಿನ ಜನ್ಮವನ್ನು ಸುಡಬೇಕು. ಘೋರ ಪಾತಕಿಯೊನ್ನವಳು ಮುನ್ನಾರು ನವೆದವರುಂಟು ಅಂದರೆ ನನ್ನಂತೆ ಪಾಪಿಯಾದ, ಇಲ್ಲಿ ಘೋರ ಪಾತಕಿ ಅಂದರೆ ನನ್ನಂಥ ಮಹಾಪಾಪಿಯಾದಂತಹ ಎನ್ನವಳು, ನನ್ನಂಥ ಮಹಾಪಾಪಿಯಾದಂತಹ ಘೋರ ಪಾತಕಿ ಎನ್ನವಳು ಮುನ್ನಾರು ನವೆದವರುಂಟು ಅಂದರೆ ನನ್ನಂಥ ಮಹಾಪಾಪಿಯಾದಂಥವರು ಈ ಹಿಂದೆ ಅಥವಾ ಈ ಮುಂದೆ ಯಾರೂ ಇರಲು ಸಾಧ್ಯವಿಲ್ಲ. ಹಾಗಾಗಿ ನನಗೆ ಮರಣವಾದರೂ ಬರಬಾರದೆ, ನನಗೆ ಸಾವಾದರೂ ಬರಬಾರದೆ ಎಂದು ಬಸರನ ಒಯ್ದು ದುಃಖಿಸಿದಳು ಶಶಿವದನೆ. ಅಂದರೆ ಹೊಟ್ಟೆಯನ್ನು ಒಡೆದುಕೊಂಡು ದುಃಖಿಸಿದಳು ಯಾರು ಇಲ್ಲಿ? ದ್ರೌಪದಿ. ಬಸರು ಅಂತಂದರೆ ಇಲ್ಲಿ ಹೊಟ್ಟೆ, ಹೊಟ್ಟೆಯನ್ನು ಒಡೆದುಕೊಂಡು ದುಃಖಿಸ್ತಾಳೆ ಯಾರಪ್ಪ ಅಂತಂದರೆ ಇಲ್ಲಿ ಶಶಿವದನೆ. ಶಶಿವದನೆ ಅಂತಂದರೆ ಚಂದ್ರನಂತಹ ಮುಖವುಳ್ಳಂತಹವಳು ಯಾರು ಅಂದರೆ ದ್ರೌಪದಿ. ಇಲ್ಲಿ ಶಶಿ ಅಂತಕ್ಕಂಥದ್ದು ಚಂದ್ರ, ಇನ್ನೊಂದರ್ಥ ಸೋಮ, ಇನ್ನೊಂದರ್ಥ ಸುಧಾಂಶು ಅಂತಕ್ಕಂಥ ಅರ್ಥವನ್ನು ನಾವು ಇಲ್ಲಿ ಕಾಣ್ತೀವಿ ವಿದ್ಯಾರ್ಥಿಗಳೇ. ಇದು ಸಮಾನಾರ್ಥಕ ಪದ.
ಶಶಿವದನೆ, ಇಲ್ಲಿ ಶಶಿವದನೆ, ವದನ ಅಂತಂದ್ರೆ ಇಲ್ಲಿ ಮುಖ, ಇನ್ನೊಂದರ್ಥ ಹಾನನ, ಇನ್ನೊಂದರ್ಥ ಇಲ್ಲಿ ವಕ್ತ್ರ, ಇನ್ನೊಂದರ್ಥ ಮೋರೆ, ಇನ್ನೊಂದರ್ಥ ಇಲ್ಲಿ ಮುಸುಡೆ ಅಂತಕ್ಕಂಥ ಅರ್ಥವನ್ನು ಸಹ ನಾವಿಲ್ಲಿ ಕಾಣ್ತಾ ಹೋಗ್ತೀವಿ. ಅದನ್ನೇ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಶಶಿ ಅಂತಂದರೆ ಇಲ್ಲಿ ಸೋಮ, ಇನ್ನೊಂದರ್ಥ ಸುಧಾಂಶು, ಇನ್ನೊಂದರ್ಥ ಚಂದ್ರ. ಇಲ್ಲಿ ವದನೆ ಅಂತಂದರೆ ಮುಖ, ಇನ್ನೊಂದರ್ಥ ಮುಸುಡೆ, ಇನ್ನೊಂದರ್ಥ ಮೋರೆ, ಇನ್ನೊಂದರ್ಥ ವಕ್ತ್ರ, ಇನ್ನೊಂದರ್ಥ ಹಾನನ ಅಂತಲೂ ಸಹ ನಾವು ಕರಿತಾ ಹೋಗ್ತೀವಿ. ಇದು ಸಮಾನಾರ್ಥಕ ಪದ. ಅದನ್ನೇ ಇಲ್ಲಿ ಟೋಟಲಿ ಒಂದು ಅರ್ಥ. ಯಾರಿಗೆ ಹೇಳಲಿ, ಯಾರ ಹತ್ತಿರ ಹೋಗಲಿ, ಯಾರ ಹತ್ರ ಹೋಗಿ ಕೂಗಿ ಬೇಡಿಕೊಳ್ಳಲಿ, ಅಯ್ಯೋ ಈ ಹೆಂಗಸು ಜನ್ಮವನ್ನು ಸುಡಬಾರದೆ, ನನ್ನಂಥ ಮಹಾಪಾಪಿಯಾದಂತಹ ಘೋರಪಾತಕಿ ಅಂತಂದರೆ ನನ್ನಂಥ ಮಹಾಪಾಪಿಯಾದಂತಹವರು ಈ ಹಿಂದೆ ಯಾರೂ ಇರಲು ಸಾಧ್ಯ ಇಲ್ಲ, ಹಾಗಾಗಿ ನನಗೆ ಮರಣವಾದರೂ ಬರಬಾರದೆ ಎಂದು ಹೊಟ್ಟೆಯನ್ನು ಒಡೆದುಕೊಂಡು ದುಃಖಿಸಿದಳು. ಯಾರು ಅಲ್ಲಿ? ಶಶಿವದನೆ ಅಂದರೆ ಚಂದ್ರನಂತಹ ಮುಖವುಳ್ಳಂತಹ ದ್ರೌಪದಿ ಅಂತ. ಅದಕ್ಕೆ ಇದು ಯಾಕೆ ಮತ್ತೆ ಮತ್ತೆ ನಿಮಗೆ ಮಾಡ್ತಾ ಇದ್ದೀನಿ ಅಂತಂದರೆ, ವಿದ್ಯಾರ್ಥಿಗಳು ಇದನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ, ಚೆನ್ನಾಗಿ ಅರ್ಥ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಇದು ತುಂಬ ಸೂಕ್ತವಾದಂತಹ ಒಂದು ಚೆನ್ನಾಗಿರುತ್ತೆ. ಅದಕ್ಕೆ ನೋಡಿ ಇಲ್ಲಿ ಗಮನಿಸಿ, ಒಂದೊಂದು ಪದವನ್ನು ಬಿಡಿಸಿ ಹೇಳಿದ್ದಾನೆ. ಹಾರಿಗೆ ನೋಡಿ, ಆರಿಗೂ ಉಸುರುವೇನ್, ಹಾರಿಗೆ ಹೇಳಲಿ, ನಾರ ಸಾರುವೆನ್, ನಾರ ಸಾರುವೆನ್, ಯಾರ ಬಳಿ ಹೋಗಲಿ. ನೋಡಿ, ಆರಿಗೆ ಹಾರಿಗೆ ಉಸುರುವೆನ್, ಯಾರಿಗೆ ಹೇಳಲಿ, ಹಾರ ಸಾರುವೆನ್, ಯಾರ ಬಳಿ ಹೋಗಲಿ, ಹಾರಿಗೆ ಒರುಳುವೆನ್, ಆರಿಗೆ ಒರುಳುವೆನ್, ಯಾರ ಹತ್ತಿರ ಹೋಗಿ ಗೋಳಾಡಲಿ, ಆರಿಗೆ ಅರುಹುವೆನ್, ಯಾರಿಗೆ ತಿಳಿಸಿ ಹೇಳಲಿ, ಹಾರ ಬೇಡವೆನ್, ಯಾರನ್ನ ಬೇಡಿಕೊಳ್ಳಲಿ, ಯಾರನ್ನ ಕೂಗಿ ಬೇಡಿಕೊಳ್ಳಲಿ. ನೋಡಿ, ಹಕಟ ಅಕಟಕಟ, ಅಯ್ಯೋ ಹೆಂಗಸು ಜನ್ಮವನ್ನು ಸುಡಲಿ, ಅಯ್ಯೋ ಈ ಹೆಣ್ಣಿನ ಜನ್ಮವನ್ನು ಸುಡಬೇಕು. ಯಾಕಂದರೆ ಘೋರ ಪಾತಕಿಯನ್ನವಲ್ಲ ಮುನ್ನಾರು ನವೆದವರುಂಟು, ನನ್ನಂಥ ಮಹಾಪಾಪಿಯಾದ ನನ್ನಂತೆ ಎನ್ನವಳು ಅಂತಂದರೆ ನನ್ನಂತೆ, ಮುನ್ನಾರು ಅಂದರೆ ಈ ಹಿಂದೆ ಅಥವಾ ಈ ಮುಂದೆ ಯಾರೂ ಇರಲು, ನವೆದವರು ಉಂಟು ಅಂದರೆ ನರಳಿದವರು ಅಥವಾ ನೋವನ್ನು ಪಟ್ಟಂಥವರು ಅಥವಾ ಸಂಕಟವನ್ನು ಪಟ್ಟಂಥವರು ಈ ಹಿಂದೆ ಯಾರೂ ಇರಲು ಸಾಧ್ಯವಿಲ್ಲ ಅಂತೇಳ್ಬಿಟ್ಟು ಗೋಳಾಡಿದಳು ಯಾರು? ದ್ರೌಪದಿ. ಏನು ಅಂತ ಬಸುರನ ಒಯ್ದು ಹೊಟ್ಟೆಯನ್ನು ಒಡೆದುಕೊಂಡು ದುಃಖಿಸಿದಳು ಶಶಿವದನೆ, ಅಂದರೆ ಚಂದ್ರನಂತಹ ಮುಖವುಳ್ಳ ದ್ರೌಪದಿ ಅಂತ. ಸೊ ಇನ್ನು ಕೆಳಗಡೆ ಅದರ ಉತ್ತರ ನೋಡಿ ಗಮನಿಸಿ. ದ್ರೌಪದಿಯು ಭೀಮನನ್ನು ಕುರಿತು ಹೀಗೆ ಹೇಳುತ್ತಾಳೆ: ನನ್ನ ಸಂಕಟವನ್ನು ಯಾರಿಗೆ ಹೇಳಲಿ, ನಾನು ಯಾರ ಬಳಿ ಹೋಗಲಿ, ನಾನು ಯಾರಿಗೆ ಕೂಗಿ ಹೇಳಲಿ, ನಾನು ಯಾರಿಗೆ ಅರ್ಥವಾಗುವಂತೆ ತಿಳಿಸಲಿ, ನಾನು ಯಾರನ್ನ ಬೇಡಿಕೊಳ್ಳಲಿ? ಅಯ್ಯೋ ಹೆಂಗಸು ಜನ್ಮವನ್ನು ಸುಡಬೇಕು, ಹೆಣ್ಣು ಜನ್ಮವನ್ನೇ ನಾಶವಾಗಬೇಕು. ಇದು ಮಹಾಪಾಪಿಯಾದ ನನ್ನ ರೀತಿಯಲ್ಲಿ ಇದ್ದಕ್ಕಿದ್ದಂತೆ ಮುಂಚೆ ಈ ರೀತಿಯಲ್ಲಿ ನಳಿದವರು ನನಗೆ ಸಾವಾದರೂ ಬರಬಾರದು ಎಂದು ಹೊಟ್ಟೆಯನ್ನು ಹೊಡೆದುಕೊಂಡು ದುಃಖಿಸಿದಳು ಚಂದ್ರಮುಖಿಯಾದ ದ್ರೌಪದಿ. ಅಂದರೆ ಇಲ್ಲಿ ಸಹ ನೀವು ಗಮನಿಸಬೇಕು ವಿದ್ಯಾರ್ಥಿಗಳು. ಸೊ ಇಲ್ಲಿ ಯಾರಿಗೆ ಹೇಳಲಿ, ಯಾರ ಬಳಿ ಹೋಗಲಿ, ಯಾರ ಬಳಿ ಹೋಗಿ ಕೂಗಿ ಬೇಡಿಕೊಳ್ಳಲಿ, ಯಾರಿಗೆ ಹೇಳಿಕೊಳ್ಳಲಿ, ಅಯ್ಯೋ ನನಗೆ ಮರಣವಾದರೂ ಬರಬಾರದೆ, ಸೊ ಮರಣವಾದರೂ ಬರಬಾರದೆ ಎಂದು ಹೊಟ್ಟೆಯನ್ನು ಒಡೆದುಕೊಂಡು ದುಃಖಿಸಿದಳು ಶಶಿವದನೆ. ಅಂದರೆ ಯಾರಿಗೆ ಹೇಳಲಿ, ಯಾರ ಬಳಿ ಹೋಗಲಿ, ಯಾರ ಬಳಿ ಹೋಗಿ ಕೂಗಿ ಬೇಡಿಕೊಳ್ಳಲಿ, ಯಾರಿಗೆ ತಿಳಿಸಿ ಹೇಳಲಿ, ಅಯ್ಯೋ ನನಗೆ ಮರಣವಾದರೂ ಬರಬಾರದೆ. ಯಾಕೆಂದರೆ ನನ್ನಂತಹ ಮಹಾಪಾಪಿಯಾದಂತಹ ಹೆಂಗಸರು ಈ ಹಿಂದೆ ಯಾರೂ ಇರಲು ಸಾಧ್ಯವಿಲ್ಲ, ಹಾಗಾಗಿ ನನಗೆ ಮರಣವಾದರೂ ಬರಬಾರದೆ ಎಂದು ಹೊಟ್ಟೆಯನ್ನು ಒಡೆದುಕೊಂಡು ದುಃಖಿಸಿದಳು ಶಶಿವದನೆ ದ್ರೌಪದಿ. ಸೊ ಇಷ್ಟು ಈ ಒಂದು ಅರ್ಥ ಅಂತಕ್ಕಂಥದ್ದು. ಸೊ ಇಲ್ಲಿ ಉಸುರು ಅಂತಂದರೆ ಹೇಳು, ಉಸುರು ಅಂತಂದರೆ ಹೇಳು, ಉಸುರು ಅಂತಂದರೆ ಇಲ್ಲಿ ಪದದ ಅರ್ಥ ಹೇಳು ಅಂತಕ್ಕಂಥದ್ದು. ಇನ್ನು ಹೆಂಗಸು ಅಂತಕ್ಕಂಥದ್ದು ಸ್ತ್ರೀ, ಹೆಣ್ಣು, ಸ್ತ್ರೀ ಹೆಣ್ಣು ಅಂತಕ್ಕಂಥ ಒಂದು ಅರ್ಥ. ಇನ್ನು ಇಲ್ಲಿ ನವೆ, ನವೆ ಅಂತಂದರೆ ನರಳಿದವರು ಅಂತ. ಇನ್ನು ಬಸರು ಅಂತಂದರೆ ಇಲ್ಲಿ ಹೊಟ್ಟೆ ಅಂತಕ್ಕಂಥದ್ದು. ಶಶಿ ವದನೆ, ಶಶಿ ಅಂತಂದರೆ ಚಂದ್ರ, ಇನ್ನೊಂದರ್ಥ ಸೋಮ, ಇನ್ನೊಂದರ್ಥ ಸುಧಾಂಶು ಅಂತಕ್ಕಂಥದ್ದು. ಇನ್ನು ವದನ ಅಂತಕ್ಕಂಥದ್ದು ಸಮಾನಾರ್ಥಕ ಪದಕ್ಕೆ ಬರ್ತಾ ಹೋಗುತ್ತೆ. ಸೊ ಇದನ್ನು ನೀವು ಗಮನಿಸಬೇಕು. ಸೊ ಇದಾದ ನಂತರ ಇನ್ನು ಯಮಸುತಂಗೆ ಅರ್ಹವೆನೇ ಧರ್ಮಕ್ಷಮೆಯ ಗರ ಒಡೆದಿಹದು, ಯಮಸುತಂಗೆ ಅರ್ಹವೆನೇ ಧರ್ಮಕ್ಷಮೆಯ ಗರ ಒಡೆದಿಹದು. ಸ ಯಮಸುತಂಗೆ ಅರ್ಹವೆನೇ ಧರ್ಮಕ್ಷಮೆಯ ಗರ ಒಡೆದಿಹದು. ಪಾರ್ಥನು ಮಮತೆಯುಳ್ಳವನೆಂಬನೆ ತಮ್ಮಣ್ಣನಾಗ್ನಿಯಲ್ಲಿ ಭ್ರಮಿತನಾಗಿ ಹನು. ಉಳಿದ ಇಬ್ಬರು ರಮಣ ಇವರೀ ನಾಯಕೊಲ್ಲಲು ಕ್ಷಮರು ನಿಸ್ಸಂದೇಹವೆಂದಳು ತನ್ನ ಮನದೊಳಗೆ. ಇಲ್ಲಿ ದ್ರೌಪದಿ ಈಗಾಗಲೇ ತನ್ನ ಮನಸ್ಸಿನಲ್ಲಿ ನೋವನ್ನು ಪಟ್ಟಂಥದ್ದು ಆಯಿತು. ಯಾರಿಗೆ ಹೇಳಲಿ, ಯಾರ ಬಳಿ ಹೋಗಲಿ, ಯಾರ ಹತ್ತಿರ ಹೋಗಿ ಕೂಗಿ ಬೇಡಿಕೊಳ್ಳಲಿ, ಅಯ್ಯೋ ಈ ಹೆಂಗಸು ಜನ್ಮವನ್ನು ಸುಡಲಿ, ಈ ಹೆಂಗಸು ಜನ್ಮವನ್ನು ಸುಡುವಂತೆ ಆಗಲಿ. ಏಕೆಂದರೆ ನನ್ನಂಥ ಘೋರಪಾತಕಿಯಾದವರು, ನನ್ನಂತಹ ಮಹಾಪಾಪಿಯಾದವರು ಈ ಹಿಂದೆ ಯಾರೂ ಇರಲು ಸಾಧ್ಯವಿಲ್ಲ. ಹಾಗಾಗಿ ನನಗೆ ಮರಣವಾದರೂ ಬರಬಾರದೆ ಎಂದು ಹೊಟ್ಟೆಯನ್ನು ಹೊಡೆದುಕೊಂಡು ದುಃಖಿಸಿದಂತಹ ದ್ರೌಪದಿ ಇಲ್ಲಿ ಯೋಚನೆ ಮಾಡ್ತಾ ಇದ್ದಾಳೆ. 5 ಜನ ಗಂಡಂದ್ರನ್ನು ಹೊಂದಿರತಕ್ಕಂತಹ ದ್ರೌಪದಿ ಇಲ್ಲಿ ಲೆಕ್ಕಾಚಾರವನ್ನು ಮಾಡ್ತಾ ಇದ್ದಾಳೆ. ಏನಂತ? ಯಮಸು ತಂಗರಹವನೇ ಧರ್ಮಕ್ಷಮೆಯ ಗರ ಒಡೆದಿಹದು. ಧರ್ಮರಾಯನಿಗೆ ಹೇಳೋಣವೆಂದರೆ ಅವನಿಗೆ ಧರ್ಮಕ್ಷಮೆಗಳ ಗರ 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 ಅಂತಂದ ಇಲ್ಲಿ ದೆವ್ವ ಅಂತಕ್ಕಂಥದ್ದು, ದೆವ್ವ ಅಂತಕ್ಕಂಥದ್ದು, ಭೂತ ಅಂತಕ್ಕಂಥದ್ದು. ಅದನ್ನೇ ಇಲ್ಲಿ ಸಹ ಗಮನಿಸ್ಬೇಕು ನೀವು. ಯಮಸುತಂಗೆ ಅಂದರೆ ಯಮನ ಮಗನಾದಂತಹ ಧರ್ಮರಾಯನಿಗೆ, ಯಮಸುತ ಅಂದರೆ ಯಮನ ಮಗನಾಗಿರ್ತಕ್ಕಂತಹ ಧರ್ಮರಾಯನಿಗೆ ಹೇಳೋಣವೆಂದರೆ ಅರ್ಹವೇನೆ ಅಂತಂದರೆ ತಿಳಿಸಲಿ ಅಂದರೆ ಹೇಳೋಣವೆಂದರೆ ಅವನಿಗೆ ಧರ್ಮಕ್ಷಮೆಯ ಅಂದರೆ ಧರ್ಮ ಮಾರ್ಗದ ಕ್ಷಮೆಯ ಗರ ಒಡೆದಿರೋದು. ಗರ ಅಂತಂದರೆ ಗ್ರಹ, ಗ್ರಹ ಇದು ತತ್ಸಮ ತದ್ಭವ, ಗರ ಗ್ರಹ ತತ್ಸಮ ತದ್ಭವ. ಇನ್ನೊಂದರ್ಥ ಗ್ರಹ ಅರ್ಥ, ಇನ್ನೊಂದರ್ಥ ದೆವ್ವ ಅಂತಕ್ಕಂಥ ಅರ್ಥವನ್ನು ಸಹ ಇಲ್ಲಿ ಬರುತ್ತೆ. ಅಂದರೆ ಇಲ್ಲಿ ದೆವ್ವ ಭೂತ ಹಿಡಿದಿದೆ ಅಂತ ಇವನಿಗೆ. ಯಾಕೆ ಇವನಿಗೆ ನನಗೆ ಧರ್ಮನೇ ಮುಖ್ಯ, ಧರ್ಮನೇ ಮುಖ್ಯ ಅಂತಕ್ಕಂಥ ಒಂದು ಭೂತ ಇವನಿಗೆ ಹಿಡಿದಿದೆ ಅಂತ. ಅಂದರೆ ಈ ಟೋಟಲಿ ಇರ್ತ ಯಮನ ಮಗನಾಗಿರ್ತಕ್ಕಂಥ ಧರ್ಮರಾಯನಿಗೆ ಹೇಳೋಣವೆಂದರೆ ಅವನಿಗೆ ಧರ್ಮಕ್ಷಮೆಗಳ ಗರ ಅಂತಕ್ಕಂಥದ್ದು ಒಡೆದಿದೆ. ಇನ್ನು ಸ ಪಾರ್ಥನು ಮಮತೆಯುಳ್ಳವನೆಂಬನೇ ಅಂದರೆ ಇನ್ನು ಅರ್ಜುನನು, ಪಾರ್ಥ ಅಂತಂದರೆ ಇಲ್ಲಿ ಅರ್ಜುನ, ಅರ್ಜುನನು ನನ್ನ ಮೇಲೆ ಪ್ರೀತಿ ಉಳ್ಳವನೇ ಎಂದುಕೊಂಡರೆ, ಮಮತೆ ಅಂತಂದರೆ ಇಲ್ಲಿ ಪ್ರೀತಿ ನೋಡಿ, ಇಲ್ಲಿ ಗಮನಿಸಿ, ಮಮತೆಯುಳ್ಳವನ್ ಅರ್ಜುನ ಮಮತೆಯುಳ್ಳವನ್ ಎಂಬೆನ್ ಎಂದುಕೊಳ್ಳಲೆ ತಮ್ಮ ಅಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿದನು. ಅಂದರೆ ಇನ್ನು ಅರ್ಜುನನು ತನ್ನ ಮೇಲೆ ಪ್ರೀತಿಯುಳ್ಳವನೇ ಎಂದುಕೊಂಡರೆ ಅವನು ತಮ್ಮ ಅಣ್ಣನಾಗಿರ್ತಕ್ಕಂತಹ ಧರ್ಮರಾಯನ ಆಜ್ಞೆಯಲ್ಲಿ ಭ್ರಮಿತನಾಗಿದ್ದಾನೆ, ಭ್ರಮಿತ ಆಗಿದ್ದಾನೆ. ಹಾಗಾಗಿ ಇನ್ನು ಉಳಿದ ಇಬ್ಬರು ಗಂಡಂದಿರಾಗಿರ್ತಕ್ಕಂತಹ ನಕುಲ ಮತ್ತು ಸಹದೇವ ಈ ನಾಯಿಯಾಗಿರ್ತಕ್ಕಂಥ ಕೀಚಕನನ್ನು ಕೊಲ್ಲಲು ಅಸಮರ್ಥರು, ಯೋಗ್ಯತೆ ಇಲ್ಲದವರು. ಅದನ್ನೇ ಇಲ್ಲಿ ಗಮನಿಸ್ತಾ ಇರಿ, ಅಸಮರ್ಥರು. ತನ್ನ ಮನಸ್ಸಿನೊಳಗೆ ನಿಸ್ಸಂದೇಹವಂದಳು. ಅಂದರೆ ಇದರಲ್ಲಿ ಯಾವುದೇ ರೀತಿಯ ಸಂದೇಹನೇ ಇಲ್ಲ, ಅನುಮಾನವೇ ಇಲ್ಲ. ಯಾಕಂತಂದರೆ ಈ ನಾಯಿಯಾಗಿರ್ತಕ್ಕಂಥ ಕೀಚಕನನ್ನು ಕೊಲ್ಲಲು ಇವರು ಅಸಮರ್ಥರು. ಯಾರು? ನಕುಲ ಮತ್ತು ಸಹದೇವರು ಈ ಕೀಚಕನನ್ನು ಕೊಲ್ಲಲು ಅಸಮರ್ಥರು. ಇದರಲ್ಲಿ ಯಾವುದೇ ರೀತಿಯ ಅನುಮಾನವೇ ಇಲ್ಲ, ಸಂದೇಹವೇ ಇಲ್ಲ ಎಂದು ತನ್ನ ಮನಸ್ಸಿನಲ್ಲಿ ತಾನೇ ಹೇಳ್ಕೊಳ್ತಾಳೆ. ಯಾರು ಇಲ್ಲಿ? ದ್ರೌಪದಿ. ಸೊ ಇದನ್ನೇ ಇಂತಹ ಒಂದು ಪದ್ಯ, ಈ ಪದ್ಯನೇ ಕೊಟ್ಟಿದ್ದಾರೆ. ಒಂದು 2-3 ಸಾರಿ ಭಾವಾರ್ಥಕ್ಕೆ ಈ ಪದ್ಯನೇ ಕೊಟ್ಟಿದ್ದಾನೆ. ಎಷ್ಟು ಸುಲಭ ಅಂದರೆ ಆ ಪದಗಳಿಗೆ ಅರ್ಥ ಗೊತ್ತಿದ್ದಾಗ ಸುಲಭ ಆಗುತ್ತಷ್ಟೇ. ಆ ಪದಗಳಿಗೆ ಅರ್ಥ ಗೊತ್ತಿಲ್ಲ ಅಂತಂದರೆ ಪದ್ಯದ ಭಾವಾರ್ಥ ಬರೆಯೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಅದನ್ನೇ ಇಲ್ಲಿ ನೀವು ನೋಡೋದಾದರೆ, ದ್ರೌಪದಿಯು ತನ್ನ ಮನಸ್ಸಿನಲ್ಲಿ ಗಂಡಂದಿರ ಬಗ್ಗೆ ಹೀಗೆ ಹೇಳಿಕೊಳ್ಳುತ್ತಾಳೆ. ಯಮಸುತನಾದ ಧರ್ಮರಾಯನಿಗೆ ತಿಳಿಸೋಣವೆಂದ ಅವನು ಧರ್ಮಕ್ಷಮೆಯ ಮಾರ್ಗದಲ್ಲಿ ಗರ ಒಡೆದಿಹದು. ಅರ್ಜುನನು ಮಮತೆಯುಳ್ಳವನೇ ಅಂದುಕೊಂಡರೆ ಅವನು ಸಹ ತಮ್ಮ ಅಣ್ಣನ ಧರ್ಮರಾಯನ ಆಜ್ಞೆಯಲ್ಲಿ ಭ್ರಮೆಗೆ ಒಳಗಾಗಿದ್ದಾನೆ. ಉಳಿದ ಇಬ್ಬರು ರಮಣರು ಅಂದರೆ ನಕುಲ ಮತ್ತು ಸಹದೇವರು ಪತಿಗಳು ಈ ನಾಯಿಯಾಗಿರ್ತಕ್ಕಂತಹ ಕೀಚಕನನ್ನು ಕೊಲ್ಲಲು ಅಸಮರ್ಥರು, ಇದರಲ್ಲಿ ಯಾವುದೇ ರೀತಿಯ ಸಂದೇಹವೇ ಇಲ್ಲ ಎಂದುಕೊಂಡಳು ದ್ರೌಪದಿ ತನ್ನ ಮನಸ್ಸಿನೊಳಗೆ. ಅದನ್ನೇ ಇಲ್ಲಿ ಹೇಳಿಸ್ತಾ ಇರ್ತಕ್ಕಂಥದ್ದು.
ಯಮಸುತಂಗೆರಹವನೇ ಧರ್ಮಕ್ಷಮಿಯ ಗರ ಒಡೆದಿಹದು ಪಾರ್ಥನು ಮಮತೆಯುಳ್ಳವನೆಂಬನೆ ತಮ್ಮ ನಗ್ನಾಗ್ನಿಯಲ್ಲಿ ಭ್ರಮಿತನಾಗಿಹನು. ಉಳಿದ ಇಬ್ಬರು ರಮಣರಿವರಿ ನಾಯ ಕೊಲ್ಲಲು ಕ್ಷಮರು ನಿಸ್ಸಂದೇಹವೆಂದಳು ತನ್ನ ಮನದೊಳಗೆ. ಇಲ್ಲಿ ಗಮನಿಸ್ಬೇಕು ನೀವು, ಯಮಸುತ ಅಂತಂದರೆ ಯಮನ ಮಗ, ಸುತ ಅಂತಂದರೆ ಮಗ, ಇನ್ನೊಂದರ್ಥ ಪುತ್ರ, ಇನ್ನೊಂದರ್ಥ ಕುಮಾರ ಅಂತಕ್ಕಂಥದ್ದು. ಸೊ ಇದು ಸಮಾನಾರ್ಥಕ ಪದಕ್ಕೆ ಬರುತ್ತೆ. ಇನ್ನು ಗರ ಅಂತಂದರೆ ಗ್ರಹ, ಇದು ತತ್ಸಮ ತದ್ಭವ. ಇನ್ನೊಂದು ಗರ ಅಂತ ಅಂತಕ್ಕಂಥ ಅರ್ಥಕ್ಕೆ ಭೂತ ಅಂತಕ್ಕಂಥ ಅರ್ಥನೂ ಬರುತ್ತೆ, ದೆವ್ವ ಅಂತಕ್ಕಂಥ ಅರ್ಥ ಬರುತ್ತೆ. ಇಲ್ಲಿ ಪಾರ್ಥ ಅಂತಂದರೆ ಅರ್ಜುನ ಅಂತಕ್ಕಂಥದ್ದು, ಮಮತೆ ಉಳ್ಳವನೇ ಅಂತಂದರೆ ಪ್ರೀತಿ ಉಳ್ಳವನೇ ಅಂದುಕೊಂಡ್ರೆ ಅಂತಕ್ಕಂಥದ್ದು. ಇನ್ನು ಇಲ್ಲಿ ಭ್ರಮಿತನಾಗಿಹನು ಅಂದರೆ ತಮ್ಮ ಅಣ್ಣನಾಜ್ಞೆಯಲ್ಲಿ ಅವನು ಭ್ರಮಿತನಾಗಿದ್ದಾನೆ. ಇನ್ನು ಉಳಿದ ರಮಣ, ರಮಣ ಅಂತಂದರೆ ಗಂಡ, ಇನ್ನೊಂದು ಅರ್ಥ ಪತಿ, ಇನ್ನೊಂದರ್ಥ ವಲ್ಲಭ ಅಂತಕ್ಕಂಥ ಅರ್ಥವನ್ನು, ಇನ್ನೊಂದರ್ಥ ಪ್ರಿಯತಮ, ಇನ್ನೊಂದರ್ಥ ನಲ್ಲ ಅಂತಕ್ಕಂಥ ಅರ್ಥವನ್ನು ಸಹ ನಾವಿಲ್ಲಿ ಕೇಳ್ತಾ ಹೋಗ್ತೀವಿ. ಇನ್ನು ನಾಯ ಕೊಲ್ಲಲು, ನಾಯಿಯಾಗಿರ್ತಕ್ಕಂಥ ಕೀಚಕನನ್ನು ಕೊಲ್ಲಲು ಕ್ಷಮರು, ಕ್ಷಮರು ಅಂದರೆ ಅಸಮರ್ಥರು, ಅಸಮರ್ಥ ಅಂದರೆ ಇಲ್ಲಿ ಯೋಗ್ಯತೆ ಇಲ್ಲದವರು. ನಿಸ್ಸಂದೇಹವೆಂದಳು ಅಂದರೆ ಇದರಲ್ಲಿ ಯಾವುದೇ ರೀತಿಯ ಅನುಮಾನವೇ ಇಲ್ಲ, ಸಂದೇಹವೇ ಇಲ್ಲ ಅಂತ ತನ್ನ ಮನದೊಳಗೆ ಭಾವಿಸಿ ಇನ್ನು ಯಾರಿಗೆ ಹೇಳಬೇಕು ಅಂತ ಬಯಸ್ತಾಳೆ ಅಂತಕ್ಕಂತಹ ಒಂದು ಪದ್ಯಭಾಗವನ್ನು ನಾವು ಮುಂದಿನ ತರಗತಿಯಲ್ಲಿ ವೀಕ್ಷಿಸೋಣ. ಸೊ ಈ ತರಗತಿಗೆ ವಂದನೆಗಳು.